ನೀವು ಬಳಸ್ತಾ ಇರೋ ಎಣ್ಣೆ ವಿಷ ಅಂತ ಗೊತ್ತಿದ್ರು ದಾರಿ ತೋಚದೆ ಅದನ್ನೇ ಬಳಸ್ತಾ ಇದ್ದೀರಾ? ಮನೆಯಲ್ಲಿ ಎಣ್ಣೆ ತೆಗೆಯುವ ಯಂತ್ರಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ ಅಂತ ತಲೆ ಕೆಡ್ಸ್ಕೊಂಡು ಕೂತಿದ್ದೀರಾ? ಮನೆಯಲ್ಲಿ ಎಣ್ಣೆ ತೆಗಿಲಿಕ್ಕೆ ತುಂಬಾ ಖರ್ಚಾಗುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ?
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ಸೊ ನಾವೀಗ ಬೆಂಗಳೂರಿನ ನವರಂಗ್ ಹತ್ರ ಇರುವಂತಹ rutu enterprises ಹತ್ರ ಇದ್ದೀವಿ. ನೋಡಿ, ಈ ಕಡೆ ನವರಂಗ್ ಶಾಪ್ ಬರುತ್ತೆ. ನವರಂಗಿಂದ ನೀವು ಬಸವೇಶ್ವರ ನಗರ ಕಡೆ ಹೋಗ್ತಿರಲ್ಲ, ಅಲ್ಲಿ ಒಂದು rutu enterprises ಬರುತ್ತೆ. ಈ ಒಂದು rutu enterprises ಅಲ್ಲಿ ಏನ್ ಸಿಗುತ್ತಪ್ಪ ಅಂತಂದ್ರೆ, ನೀವು ನಿಮ್ಮ ಮನೆಯಲ್ಲಿಯೇ ಶುದ್ಧವಾದ ಎಣ್ಣೆಯನ್ನು ತಯಾರಿಸುವಂತಹ ಯಂತ್ರಗಳು ಸಿಗ್ತವೆ. ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೇನೆ. ಅಡ್ರೆಸ್ ಇನ್ನೊಂದ್ಸಲ ಹೇಳ್ತೀನಿ ನೋಡಿ. ಈ ಕಡೆ ಬಂದ್ರೆ ನಿಮ್ಗೆ ನವರಂಗಿಂದ ನೀವು ಬಸವೇಶ್ವರ ನಗರ ಕಡೆ ಹೋಗ್ತಿರಲ್ವಾ, ಸೊ ಇಲ್ಲಿ ಬಾಟಾ ಮತ್ತೆ ಲಿಬರ್ಟಿ ಶೋರೂಮ್ ಇದೆಯಲ್ಲ, ಇದರ ಆಪೋಸಿಟ್ rutu enterprises ಇರೋದು. ಸೊ ಈ ಒಂದು ವಿಡಿಯೋದಲ್ಲಿ ಆ ಒಂದು ಯಂತ್ರದ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೇನೆ. ನೋಡಿ, ಇಲ್ಲಿದೆ rutu enterprises ಅಂತ ಹೇಳಿ, ಫೋನ್ ನಂಬರ್ ಸಹ ಇಲ್ಲಿದ್ದಾವೆ, ಅಡ್ರೆಸ್ಸು ಇಲ್ಲಿದೆ ನೋಡಿ. ಸೊ ಬನ್ನಿ, ತಡ ಮಾಡದೆ ಈ ಒಂದು rutu enterprises ಮಾಲೀಕರ ಹತ್ರ ಹೋಗೋಣ, ಅವ್ರ ಹತ್ರ ಪರಿಚಯ ಮಾಡ್ಕೊಳ್ಳೋಣ, ಯಂತ್ರದ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಬರೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ತಮ್ಮ ಒಂದು ಪರಿಚಯ ಮಾಡ್ಕೊಡಿ, ತಮ್ಮ ಸಂಸ್ಥೆಯ ಪರಿಚಯ ಮಾಡ್ಕೊಡಿ, ಹಾಗೆ ಇಲ್ಲಿರುವಂತಹ ಒಂದು ಪರಿಶುದ್ಧವಾದ ಎಣ್ಣೆಯನ್ನು ತೆಗೆಯುವಂತಹ ಯಂತ್ರದ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ನಾನು ನಮಸ್ಕಾರ, ನಾನು ರಘುನಂದನ್ ಅಂತ, rutu enterprises ನ ಮಾಲೀಕ. ಸೊ ಇದು ಯಂತ್ರ ಸ್ಟೈನ್ಲೆಸ್ ಸ್ಟೀಲ್ ನಲ್ಲಿ ಮಾಡುವಂತ ಪೂರ್ತಿ body stainless steel three naught four grade ಅಲ್ಲಿ ಮಾಡುವಂತ ಒಂದು ಅದ್ಭುತ ಎಲ್ಲಾ ರೀತಿಯ ಬೀಜಗಳನ್ನ ಉಪಯೋಗಿಸಿ, ಅಂದ್ರೆ ಎಣ್ಣೆ ಕಾಳುಗಳನ್ನ ಉಪಯೋಗಿಸಿ ಎಣ್ಣೆ ಮನೆಯಲ್ಲೇ ಎಣ್ಣೆ ತಗೋಬಹುದು ಅಂತ. ಈಗ ನೋಡಿ, ಆ ಕೊಬ್ಬರಿ, ಎಳ್ಳು, ಹುಚ್ಚೆಳ್ಳು, ಆ ಏನು ಶೇಂಗಾ ಬೀಜ, ಸೂರ್ಯಕಾಂತಿ, ಈ ತರದೆಲ್ಲ ಸುಮಾರು ಹತ್ತು ಹದಿನೈದು ರೀತಿಯ ಕಾಳುಗಳನ್ನು ಉಪಯೋಗಿಸಿ ಎಣ್ಣೆ ತಗೋಬಹುದಾದಂತ ಒಂದು ಮಿಷಿನ್ ಇದೆ, ಯಂತ್ರ. ಸೊ ಇದು ನೀವು ಮನೆಯಲ್ಲೇ ಇಟ್ಕೊಂಡು ಆ, ಎಲ್ಲಾ ರೀತಿಯ ಎಣ್ಣೆಗಳನ್ನ ತಗೋಬಹುದು.
ಸರ್, ಈ ಒಂದು ಮಷಿನ್ಗೆ ಎಷ್ಟು ಲಕ್ಷ ಆಗುತ್ತೆ ಸರ್?
ಈ ಲಕ್ಷ ಏನಿಲ್ಲ, ಇದು ಬರೀ ಇಪ್ಪತ್ತು ಸಾವಿರ ಪ್ಲಸ್ ಜಿ ಎಸ್ ಟಿ ಆಗುತ್ತೆ. ಮತ್ತೆ ನಿಮ್ ಮನೆಗೇನೆ ಫ್ರೀ ಡೆಲಿವರಿ ಬರುತ್ತೆ. ಡೆಲಿವರಿ, ಜಿ ಎಸ್ ಟಿ ಎಲ್ಲ ಸೇರಿ ಇಪ್ಪತ್ತು ಸಾವಿರ ಪ್ಲಸ್ ಜಿ ಎಸ್ ಟಿ ಆಗುತ್ತೆ.
ಓಕೆ ಸರ್, ಇದು ನಾವು ಮನೆಯಲ್ಲೇ ಬಳಸ್ತೀವಿ ಅಂದ್ರೆ ತಿಂಗಳಿಗೆ ಕರೆಂಟ್ ಬಿಲ್ ಎಷ್ಟು, ಒಂದು ಹತ್ತು ಹದಿನೈದು ಸಾವಿರ ಬರುತ್ತೆ ಸರ್?
ಇದು ಮನೆಯಲ್ಲಿ ಬಳಸೋದಾದ್ರೆ ನನ್ಗೆ ಗೊತ್ತಿರೋ ಹಾಗೆ ಇದನ್ನ ಬಳಸೋದ್ರೆ ನೀವು ಮೂರ್ನಾಲ್ಕು ದಿನಕ್ಕೆ ಬಳಸ್ತೀರಾ ಒಂದು ತಿಂಗಳಿಗೆ.
ಹಾಂ ಸರ್.
ಸೊ ಒಂದ್ ಮೂರ್ನಾಲ್ಕು ದಿನ ಬಳಸಿದ್ರೆ ನಿಮ್ಗೆ ಅಮ್ಮಮ್ಮ ಅಂತಂದ್ರೆ ಒಂದು ಐವತ್ತರಿಂದ ಅರವತ್ತು ರೂಪಾಯಿ. ಅಂದ್ರೆ ನಾನು ಹೇಳ್ತಾ ಇರೋದು ಮೂರ್ನಾಲ್ಕು ಸಲ ಬಳಸಿದ್ರೆ ಒಂದ್ ಐವತ್ತರಿಂದ ಅರವತ್ತು ರೂಪಾಯಿ ಕರೆಂಟ್ ಚಾರ್ಜ್ ಆಗ್ಬೋದು ನನ್ನ
ಅಂದ್ರೆ ನಮಗೆ ಕರೆಂಟ್ ಬಿಲ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಅವಶ್ಯಕತೆ. ಹೌದು,
ಓಕೆ ಸರ್. ಸರ್, ಈಗ ಈ ಮಷಿನ್ನ ಆಪರೇಟ್ ಮಾಡೋದು ಅಷ್ಟು ಸುಲಭವಾಗಿರುತ್ತಾ ಯಾವ ಥರ ಸರ್?
ಹ್ಮ್ ಅತ್ಯಂತ ಸುಲಭ ಇದು. ನೀವೇನು ಮಿಕ್ಸಿಯನ್ನ ಹೇಗೆ ಆನ್ ಮಾಡಿ ಅಥವಾ ಇದ್ ಮಾಡಿ ಗ್ರೈಂಡ್ ಮಾಡ್ತೀರಾ, ಅದಕ್ಕಿಂತ ಸುಲಭವಾಗಿರುವಂತ ಒಂದು ಇದು.
ಓಕೆ ಸರ್. ಸರ್, ಇಲ್ಲಿ ಏನು ಎಣ್ಣೆಗಳಿದೆ ಅಲ್ಲ, ಇದು ನೀವು ಬೇರೆ ಕಡೆ ತಂದು ತೋರ್ಸಕ್ಕೆ ಇಟ್ಟಿರೋದಾ ಅಥವಾ ನೀವೇ ಮಾಡಿರೋದಾ ಸರ್ ಇಲ್ಲಿ?
ಹ್ಮ್ ನೋಡಿ, ಇದೆಲ್ಲ ನಿಮ್ಗೆ ಏನ್ ಅನ್ಸುತ್ತೆ ನೋಡಿ, ಇದು ನಾವೇ ಮಾಡಿರುವಂತದ್ದು, ಇದು ನಿನ್ನೆ ಮಾಡಿರೋದು, ನಿನ್ನೆ ಡೆಮೋ ಬಂದಾಗ ತೋರಿಸ್ಲಿಕ್ಕೆ ಮಾಡಿರುವಂತದ್ದು, ಇವೆಲ್ಲ ಬೇರೆ ಬೇರೆ ಸಮಯದಲ್ಲಿ ಮಾಡಿರುವಂತದ್ದು. ಬನ್ನಿ, ನಿಮ್ ಮುಂದೆನೆ ನಾನು ಎಣ್ಣೆನ ಮಾಡಿ ತೋರಿಸ್ತೀನಿ, ನಿಮ್ಗೆ ಗೊತ್ತಾಗುತ್ತಲ್ಲ.
Okay sir. Sir ಇನ್ನೊಂದು ಡೌಟ್ ಏನಿದೆ ಅಂದರೆ, ಇದು ಬರೀ ನಾವು ಮನೆ ಸ್ವಂತಕ್ಕಷ್ಟೇ ಬಳಸ್ಕೋಬೋದಾ ಅಥವಾ ಇದರಿಂದ ನಾವೇನಾದರೂ ಬಿಸ್ನೆಸ್ ಮಾಡ್ಬೋದಾ ಸರ್?
ಇಲ್ಲ, ಇದು ಮನೆಗೆ.
ಹಾಂ ಸರ್.
ಇದ್ರದ ಇನ್ನೊಂದು ದೊಡ್ಡ ಬೇರೆ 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 ವೇರಿಯಂಟ್ಸ್ ಇದೆ ಇದರಲ್ಲಿ. ನಿಮ್ಗೆ ಬಿಸ್ನೆಸ್ ಕೂಡ ಉಪಯೋಗಿಸ್ಬೋದು, ಮಾಡ್ಬೋದು.
ಸೊ ಬಿಸ್ನೆಸ್ಸು ಮಾಡ್ಬೋದಾ ಸರ್? ಓಕೆ ಸರ್, ಬನ್ನಿ ಸರ್, ಇದು ಯಾವ ಥರ ಸ್ಟಾರ್ಟ್ ಮಾಡೋದು, ಯಾವ ಥರ ಆಪ್ರೇಟ್ ಮಾಡೋದು ಅಂತ ತೋರಿಸ್ಕೊಡಿ ಸರ್.
ಹೌದು, ಬನ್ನಿ ಸ್ನೇಹಿತರೆ, ಬನ್ನಿ. ಇದನ್ನ ಹೇಗೆ ಆಪರೇಟ್ ಮಾಡೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ.
Okay sir.
ನಾವು ಇದನ್ನ ಆನ್ ಮಾಡ್ತಾ ಇದೀವಿ.
Okay next sir.
ಈಗ ಇಲ್ಲಿ ಒಂದು ಟೆಂಪರೇಚರ್ ಕಂಟ್ರೋಲರ್, ಅಂದ್ರೆ ಅದೊಂದು ಟೆಂಪರೇಚರ್ ಕಂಟ್ರೋಲ್ ಇರುತ್ತೆ. ಒಂದು ಪ್ರತಿಯೊಂದು ಸೀಡ್ಗೆ ಅದರದೇ ಅಂತ ಒಂದು ಟೆಂಪರೇಚರ್ ನ ಸೆಟ್ ಮಾಡ್ಬೇಕಿರುತ್ತೆ. ಈಗ ನಾವು ಒನ್ ಫಿಫ್ಟಿ, ನಾವು ಸಾಮಾನ್ಯವಾಗಿ ಕೊಬ್ಬರಿ ಹಾಕೋದು ಕಾರಣಕ್ಕೆ ಒನ್ ಫಿಫ್ಟಿ ಸೆಟ್ ಮಾಡಿದೀವಿ.
ಸೊ ಈಗ ನಾವು ಕೊಬ್ಬರಿ ಎಣ್ಣೆ ತಯಾರಿಸ್ತಾ ಇದ್ದೀವಾ ಸರ್?
ಹೌದು, ಈಗ ಕೊಬ್ಬರಿ ಎಣ್ಣೆ ಹಾಕ್ತಾ ಇದೀವಿ ನಾವು, ಮಾಡ್ತಾ ಇದೀವಿ ನಾವು.
ಓಕೆ, ಇದು ಒನ್ ಫಿಫ್ಟಿ ಟ್ವೆಂಟಿ ನೈನ್ ಅಂದರೆ ಏನು ಸರ್?
ಇದು ಈಗ ನಾವು ಕೆಳಗಡೆ ಒನ್ ಫಿಫ್ಟಿ ಸೆಟ್ ಮಾಡಿದೀವಿ ಇದು.
ಹಾಂ ಸರ್.
ಸೊ ಇದು ಮೇಲ್ಗಡೆ ಈಗ ಪ್ರೆಸೆಂಟ್ ರೂಮ್ ಟೆಂಪರೇಚರ್ ಇದು. ಈಗ ಹಾಗೆ ಒನ್ ಫಿಫ್ಟಿ ಬಂದ ಮೇಲೆ ನಾವು ಕಾಳನ್ನ ಹಾಕ್ಬೇಕಿರುತ್ತೆ.
ಓಕೆ, ಎಷ್ಟು ಟೈಮ್ ತಗೊಳುತ್ತೆ ಸರ್ ಇದು?
ಇನ್ನೊಂದ್ ಎರಡ್ ಮೂರ್ ನಿಮಿಷ.
Okay sir.
ಸ್ನೇಹಿತರೆ ಬನ್ನಿ, ಈಗ ನೂರೈವತ್ತಕ್ಕಿಂತ ಹೆಚ್ಚೇ ಆಗಿದೆ. ಈಗ ನಾವು ಕಾಳನ್ನ ಹಾಕೋಣ, ಹೇಗೆ ಎಣ್ಣೆ ಬರುತ್ತೆ ನೋಡೋಣ.
ಓಕೆ ಸರ್, ಯಾವುದು ಬಟನ್ ಆನ್ ಮಾಡೋದು ಸರ್ ಇದು? ಇಲ್ಲ.
ಇದು ಇದು ಸ್ಕ್ವೀಸ್.
ಹಾಂ ಓಕೆ ಸರ್. ಈ ಕೊಬ್ಬರಿ ಹಾಕ್ತಾ ಇದೀವಲ್ವ ಸರ್?
ಆ ಕೊಬ್ಬರಿ ಹಾಕ್ತಾ ಇದೀವಿ. ಕೊಬ್ಬರಿಯನ್ನ ಕಟ್ ಮಾಡಿ ಕೊಬ್ಬರಿಯನ್ನ ಕಟ್ ಮಾಡಿ ಚೂರ್ ಮಾಡಿ ಹಾಕ್ಬೇಕು ಈ ಸೈಜ್.
ಹಾಂ, ಈ ಸೈಜ್ಗೆ.
ಇಲ್ಲ ಅಂದ್ರೆ ದಪ್ಪದಾಗಿ ಚೂರ್ ಮಾಡಿ ಮಿಕ್ಸಿಯಲ್ಲಿ ಒಂದ್ ರೌಂಡ್ ಸುಮ್ನೆ ಆಫ್ ಆನ್ ಮಾಡಿದ್ರೆ ನಿಮ್ಗೆ ಇನ್ನೂ ಸಣ್ಣಾಗಿ ಬರುತ್ತೆ, ಆಗ ಇನ್ನೂ ಚೆನ್ನಾಗುತ್ತೆ ನಿಮ್ಗೆ. ಬನ್ನಿ ಈಗ ಹೇಗ್ ಬರುತ್ತೆ ನೋಡೋಣ. ನೋಡ್ತಾ ಇದ್ದೀರಾ, ಪ್ರಪಂಚದ ಪರಿಶುದ್ಧ ಎಣ್ಣೆ ಅಂತ ಹೇಳಕ್ ಇಷ್ಟಪಡ್ತೀನಿ. ತುಂಬಾ ನೋಡಿ ಎಷ್ಟು ಅದ್ಭುತವಾಗಿ ಶುದ್ಧವಾಗಿ ಬರ್ತಾ ಇದೆ ನೋಡಿ ಎಣ್ಣೆ.
ಏನ್ ಸರ್ ಸ್ಮೆಲ್ ಈ ಥರ ಘಮ ಘಮ ಅಂತ ಬರ್ತಾ ಇದೆ.
ಆ ಅದೇ ಪ್ರಕೃತಿಯ ಸಹಜ ಎಲ್ಲಾ ಸಹಜತೆಗಳು ಹಾಗೆ ಇರುತ್ತೆ. ಪ್ರಕೃತಿ ದತ್ತವಾಗಿ ಬರುವಂತ ಎಲ್ಲವೂ ಸುಂದರವಾಗೇ ಇರುತ್ತೆ.
ಓಕೆ ಸರ್. ಸರ್ ಈಗ ನಾವು ಕೊಬ್ಬರಿ ಎಷ್ಟು ಪ್ರಮಾಣದಲ್ಲಿ ಹಾಕಿದ್ದೀವಿ ಸರ್?
ಈಗ ನಾವೊಂದು ಆ ಕಾಲ್ ಕೆಜಿ ಹಾಕಿರ್ಬೋದಾ?
ಹಾಂ ಸರ್.
ಅಷ್ಟೇ, ಕಾಲ್ ಕೆಜಿ ಹಾಕಿದೀವಿ.
ಹಾಂ
ಸುಮ್ನೆ ನಿಮ್ಗೆ ಒಂದು ಡೆಮೋ ಕೊಡ್ಲಿಕ್ಕೆ.
ಓಕೆ ಸರ್.
ಆಗ್ಲೇ ಆಯ್ತು, ಇನ್ನೊಂದ್ ಸ್ವಲ್ಪ ಇದೆ.
ಸರ್ ಒಂದು ಕೆ ಜಿಗೆ ಈಗ ನಾವು ಒಂದು ಕೆ ಜಿ ಕೊಬ್ಬರಿ ಹಾಕ್ತೀವಿ ಅಂದರೆ ನಮಗೆ ಎಣ್ಣೆ ಎಷ್ಟು ಪ್ರಮಾಣದಲ್ಲಿ ಸಿಗುತ್ತೆ ಸರ್?
ಹಾ, ಒಂದು ಕೆಜಿಗೆ ಆರ್ನೂರು ಎಂ ಎಲ್ ಎಣ್ಣೆ ಸಿಗುತ್ತೆ.
ಓಕೆ, ಬೇರೆ ಅದು ಸರ್ ಈಗ ಶೇಂಗಾ ಬೀಜದ ಎಣ್ಣೆ?
ಶೇಂಗಾ ನಾನೂರು ಎಂ ಎಲ್ ಸಿಗುತ್ತೆ. ನಾನೂರು, ನಾನೂರ ಇಪ್ಪತ್ತು, ನಾನೂರ ಹತ್ತು ಅಂದ್ರೆ ಮುನ್ನೂರ ಎಪ್ಪತ್ತರಿಂದ ನಾನೂರ ಮೂವತ್ತು ಎಂ ಎಲ್ ಸಿಗುತ್ತೆ. ಎಳ್ಳು ನಾನೂರು ಎಂ ಎಲ್ ಸಿಗುತ್ತೆ. ಹುಚ್ಚೆಳ್ಳು ನಾನೂರು ಎಂ ಎಲ್ ಸಿಗುತ್ತೆ. ಸಾಸಿವೆ ನಾನೂರು ಎಂ ಎಲ್ ಸಿಗುತ್ತೆ. ಬಾದಾಮಿ ನಾನೂರು ಎಂ ಎಲ್ ಸಿಗುತ್ತೆ. ಇನ್ನ ಸೂರ್ಯಕಾಂತಿ ಒಂದು ಮುನ್ನೂರ್ ಮುನ್ನೂರ ಐವತ್ತು ಎಂ ಎಲ್ ಸಿಗುತ್ತೆ. ಸೊ ಹಾಗೆ ಒಂದೊಂದು ಅದರ ಎಲ್ಲ ನೋಡಿ.
ಓಕೆ ಸರ್.
ಈಗ ಇದರಲ್ಲಿ ಎಣ್ಣೆ ಇದೆಯಾ ನೋಡಿ, ಇದರಲ್ಲಿ
ಇಲ್ಲ ಸರ್, ಎಣ್ಣೆನೇ ಇಲ್ಲ, ಪುಡಿ ಪುಡಿ.
ಕಂಪ್ಲೀಟ್ ಡ್ರೈ ಆಗಿದೆ. ಮತ್ತೆ ತಿನ್ನಿ ಇದನ್ನ, ತಗೊಳ್ಳಿ ಒಂದ್ಸಲ ಟೇಸ್ಟ್ ಮಾಡಿ,
ಹೌದು, ಡೈರೆಕ್ಟಾಗಿ ತಿನ್ಬೋದಲ್ವ ಸರ್ ಇದು?
ಅದ್ಭುತವಾಗಿರುತ್ತೆ ತಿನ್ನಿ.
ಇದು ಅದ್ಭುತವಾಗಿರುತ್ತೆ ತಿನ್ನೋದಕ್ಕೆ.
ಚೆನ್ನಾಗಿದೆ.
ಹಾ, ಯಾವಾಗ್ಲೂ ನಾ ಹೇಳೋದು ಸಹಜವಾಗಿ ಪ್ರಕೃತಿ ದತ್ತವಾಗಿ ನಾವೇನೇ ಎಲ್ಲ ಪಡಿತೀವಿ, ಅದು ನಿಜವಾಗ್ಲೂ ಚೆನ್ನಾಗಿರುತ್ತೆ, ರುಚಿಕರವಾಗಿರುತ್ತೆ, ಆರೋಗ್ಯಕರವಾಗಿರುತ್ತೆ. ಅದಕ್ಕಿದೆ ಉದಾಹರಣೆ.
ಓಕೆ ಸರ್, ಈಗ ನಾವು ಒಂದು ಕೆ ಜಿ ಕೊಬ್ಬರಿ ಹಾಕಿದ್ವಿ ಅಂತ ಇಟ್ಕೊಳ್ಳಿ ಸರ್, ಇದು ಸಂಪೂರ್ಣವಾಗಿ ಎಣ್ಣೆ ಆಗೋಕ್ಕೆ ಎಷ್ಟು ಟೈಮ್ ತಗೊಳುತ್ತೆ ಸರ್?
ನೋಡಿ, ಈಗ ಒಂದು ಕಾಲ್ ಕೆಜಿ ಹಾಕಿದ್ವಿ, ಎಷ್ಟು ನಿಮಿಷ ಆಯ್ತು?
ಹಾಂ ಸರ್.
ಎರಡು ನಿಮಿಷ ಮೂರು ನಿಮಿಷದಲ್ಲಿ ಮುಗಿದೋಯ್ತು.
ಹಾಂ ಸರ್.
ಇದೇ ಇದನ್ನೇ ನೀವು ಕ್ಯಾಲ್ಕುಲೇಟ್ ಮಾಡ್ಕೋಬಹುದು.
ಒಂದು ಹತ್ತು ನಿಮಿಷಕ್ಕೆ ಒಂದು ಕೆ ಜಿ ತೆಗಿಬೋದು ಸರ್.
ಇಲ್ಲ, ನಿಮ್ಗೊಂದು ಹದಿನೈದು ನಿಮಿಷ ಒಂದ್ ಕೆಜಿ ಆಗುತ್ತೆ.
ಓಕೆ ಸರ್, ಈಗ ಈ ಒಂದು ಯಂತ್ರನ ನಾವು ನಿಮ್ಮ ಹತ್ರ ಕೊಂಡ್ಕೋಬೇಕಂದ್ರೆ ಯಾವ ಥರ ಕಾಂಟ್ಯಾಕ್ಟ್ ಮಾಡಬೇಕು ಸರ್?
ಹ್ಮ್ ನನ್ನ ನಂಬರ್ ಇದೆ ಇಲ್ಲಿ, ಕಾಂಟ್ಯಾಕ್ಟ್ ಮಾಡಿ. ಮತ್ತೆ ಬೆಂಗಳೂರು ಒಳಗಡೆ ಇರೋರಿಗೆ ಉಚಿತವಾಗಿ ಡೆಲಿವರಿ ಇರುತ್ತೆ. ಉಚಿತವಾಗಿ ಅಂದ್ರೆ ಅಡ್ವಾನ್ಸ್ ಗಿಡ್ವಾನ್ಸ್ ಏನು ಹಾಕೊಳ್ದೆ. ಬೆಂಗಳೂರಿಂದ ಹೊರಗಡೆ ಆಲ್ ಓವರ್ ಕರ್ನಾಟಕ ಮೊದಲು ನೀವು ಒಂದು ಸಾವಿರ ರೂಪಾಯಿ ಅಡ್ವಾನ್ಸ್ ಹಾಕ್ಬೇಕು. ಅದಾದ್ಮೇಲೆ ನಿಮ್ಮ ಮನೆಗೆ ಡೆಲಿವರಿ ಬರುತ್ತೆ, ಫ್ರೀ ಡೆಲಿವರಿ. ಅದಾದ್ಮೇಲೆ ನೀವು ಪೂರ್ತಿ ಹಣ ಹಾಕ್ಬೇಕು.
ಓಕೆ ಸರ್. ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ ಸರ್. ಬನ್ನಿ, ಈಗ ನಾವು ಕೊಬ್ಬರಿ ಎಣ್ಣೆ ನೋಡಿದ್ವಿ, ಈಗ ಶೇಂಗಾ ಬೀಜದ ಎಣ್ಣೆ ನೋಡೋಣ.
Okay sir. So ಇದು ತಿನ್ಬೋದಾ ಸರ್ ನಾವು?
ಇದನ್ನ ನೋಡಿ ನೋಡಿ ನೀವೇ ನೋಡಿ, ಸ್ವಲ್ಪ ಟೇಸ್ಟ್ ಮಾಡಿ.
ಒಂಚೂರು ಎಣ್ಣೆ ಜಿಡ್ಡಿಲ್ಲ
ಏನೂ ಇಲ್ಲ ಇದರಲ್ಲಿ, ಅದ್ಭುತವಾಗಿರುತ್ತೆ. ಇದರಲ್ಲಿ ಪ್ಯೂರ್ ಪ್ರೋಟೀನ್ ಅಂಡ್ ಫೈಬರ್ ಇರೋದ್ರಿಂದ ಸ್ವೀಟು ಬೇರೆ ಬೇರೆದಕ್ಕೆ ಉಪಯೋಗಿಸ್ಬೋದು ನೀವು. ಇದು ಕೂಡ ವೇಸ್ಟ್ ಆಗಲ್ಲ ನಿಮಗೆ.
ಸರ್.